ನಮಸ್ಕಾರ, ನನ್ನ ಹೆಸರು ಶೇಷಪ್ಪ ಅಂತೇಳಿ. ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಅರೇಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನೆಹರು ಕಾಲೋನಿ ಎಂಬತಕ್ಕಂಥ ಗ್ರಾಮದಲ್ಲಿ ನಾನು ವಾಸವಿದ್ದು, ಮೂಲತಃವಾಗಿ ನಾನು ಕೃಷಿ ಕುಟುಂಬದವನಾಗಿದ್ದು, ನಮ್ಮ ತಂದೆ ಹೆಸರು ಹನುಮಂತಪ್ಪ, ತಾಯಿ ಹೆಸರು ಸತ್ಯಮ್ಮ. ನಾನು ಈ ಒಂದು ಕುಟುಂಬದಲ್ಲಿ ವ್ಯವಸಾಯದಲ್ಲಿ ನಿರಂತರವಾಗಿ ನಾನು ಆ, ಒಂದು ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದು, ನನ್ನ ವಿದ್ಯಾಭ್ಯಾಸದ ಅವಧಿ ನಂತರ ವೃತ್ತಿ ಜೀವನಕ್ಕಾಗಿ ನಾನು ಒಂದು ಸಾಮಾಜಿಕ ಸೇವಾ ಕ್ಷೇತ್ರವಾದ ಸ್ವಯಂ ಸೇವಾ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸಲು ನಾನು ತೊಡಗಿಕೊಂಡೆನು. ಇಪ್ಪತ್ತೆರಡು ವರ್ಷಗಳಿಂದ ಸ್ಪೀಚ್ ಎನ್ನುವ ಸ್ವಯಂ ಸೇವಾ ಸಂಸ್ಥೆಯಲ್ಲಿ ನಾನು ಸೇವೆಯನ್ನು ಸಲ್ಲಿಸುತ್ತಾ ಜಲಾನಯನ ಚಟುವಟಿಕೆಯಲ್ಲಿ ವರ್ಷದಿಂದಲೂ ಕೂಡ ನಾನು ಸಾವಯವ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಈ ರೀತಿಯಾಗಿ ಬಳಕೆ ಮಾಡ್ತಾ ಬಂದಿರೋದ್ರಿಂದ, ಆಮೇಲೆ ನಮ್ಮ ಭೂಮಿಯಲ್ಲಿ ಭೂಸತ್ವ ಹೆಚ್ಚಾಗಿದೆ. ಹಾಗಾಗಿ ಇಳುವರಿ ಕೂಡ ಯಾವುದೇ ತೊಂದರೆ ಆಗಿಲ್ಲ ಅಂತಕ್ಕಂಥದ್ದು. ಇದು ನಮ್ಮದು ಬ್ಲಾಕ್ ಕಾಟನ್ ಸಾಯಿಲ್ ಆಗಿರೋದ್ರಿಂದ ಇಲ್ಲಿ ಭೂಮಿಯಲ್ಲಿ ಹೆಚ್ಚು ಮಳೆ ಬಂದರೆ ನೀರಿನ ಅಂಶ ಜಾಸ್ತಿ ಶೇಖರಣೆಯಾಗಿ ಬೆಳೆ ಸಂಪೂರ್ಣವಾಗಿ ಕುಸಿತಾ ಹೋಗುತ್ತೆ. ಇದು ನಮ್ಮದು ಎಷ್ಟು ಅದೇ ಪ್ರಮಾಣದಲ್ಲಿ ಮಳೆ ಇದ್ದರೂ ಕೂಡ ಇವತ್ತು ನಾವೇನು ಸಾವಯವ ಗೊಬ್ಬರದಲ್ಲಿ ನಾವು ಬೆಳೆ ಬೆಳೀತಾ ಇದ್ದೀವಿ. ಆದ್ದರಿಂದ ಇದು ನಮಗೆ ವ್ಯತ್ಯಾಸ ಇಲ್ಲಿರ್ತಕ್ಕಂಥ ರೈತರಿಗೆಲ್ಲರಿಗೂ ಅರ್ಥ ಆಗಿದೆ. ಇದನ್ನು ತಾವು ನೋಡ್ಬೋದು. ಇದು ಒಂದು ಪ್ಲಾಟು. ಈ ಪ್ಲಾಟಲ್ಲೂ ಕೂಡ ಮೆಕ್ಕೆಜೋಳ ಬಿತ್ತಿದ್ರು. ಆದರೆ ಮಳೆ ಹೆಚ್ಚಾಗಿ ನೋಡಿ ಎಲ್ಲ ಸಂಪೂರ್ಣವಾಗಿ ಕುಸಿದೋಯ್ತು, ಏನೂ ಕೂಡ ಉಳಿದಿಲ್ಲ. ಸೊ ಹಾಗೆ ನಾವು ಬೆಳೀತಾ ಇದ್ದೀನಿ. ಇದಕ್ಕೆ ನಾನು ಸುಮಾರು ಒಂದು ವ್ಯಾಟ್ಸಪ್ ಅಂತಕ್ಕಂಥ ಒಂದು ಕಂಪನಿಯಲ್ಲಿ ಒಂದು ಡಿ ಎನ್ ಸಿ ನೈಂಟಿ ಅಂತಕ್ಕಂಥ ಒಂದು ಆ, ಇದನ್ನು ಕೂಡ ಗೊಬ್ಬರವನ್ನು ಇದಕ್ಕೆ ಅಪ್ಲೈ ಮಾಡಿದ್ದೀನಿ. ಅದ್ರ ಜೊತೆಗೆ ಕ್ರಾಪ್ ಸುಧಾ ಅಂತಕ್ಕಂಥ ಒಂದು ಗೊಬ್ಬರವನ್ನು ಕೂಡ ವರ್ಷದಲ್ಲಿ ಎರಡು ಬಾರಿ ನಾನು ಹಾಕ್ತಾ ಇದ್ದೀನಿ. ಹಾಗಾಗಿ ನನಗೆ ಈ ಒಂದು ಸಾವಯವ ಕೃಷಿಯಲ್ಲಿ ಹೆಚ್ಚು ಬೆಳೀಲಿಕ್ಕೆ ನನಗೆ ಸಹಕಾರ ಆಗ್ತದೆ ಅಂತಕ್ಕಂಥ ಭಾವಿಸ್ತಾ, ಈ ಒಂದು ಭೂಮಿಯಲ್ಲಿ ಏನು ಭೂಮಿ ಸತ್ವವನ್ನು ಕಳೆದುಕೊಂಡಿದ್ದಾವೆ, ಹಿಂದಿನ ಕಾಲದಿಂದಲೂ ಕೂಡ ನಾವು ಭೂಮಿಗೆ ಆ, ಆ ಒಂದು ಏನು ಸಗಣಿ ಗೊಬ್ಬರ ಮತ್ತು ಎರೆಹುಳು ಗೊಬ್ಬರ ಜೊತೆಗೆ ಈ ಸಾವಯವ ಗೊಬ್ಬರಗಳನ್ನು ಬಳಕೆ ಮಾಡೋದ್ರಿಂದ ಅತಿ ಹೆಚ್ಚು ಇಳುವರಿ ಪಡೆಯೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ನಮ್ಮ ಪಕ್ಕದ ಮೆಕ್ಕೆಜೋಳದ ಜಮೀನು ಆ, ಎಲ್ಲ ಕೂಡ ಈ ಮಳೆ ಹೆಚ್ಚಾಗಿದ್ದರಿಂದ ಸಂಪೂರ್ಣವಾಗಿ ಅದು ನೀರನ್ನು ಜಾಸ್ತಿ ಹಿಂಗಿ ಹೀಗಿಕೊಂಡು ಬೆಳೆ ಬೇರು ಕೂಡ ಅದಕ್ಕೆ ಇದಾಗದೆ ಬೆಳೆ ಕುಸಿದು ಬಿದ್ದಿದೆ. ನಮ್ಮ ಭೂಮಿಗೆ ನಾವು ಮೆಕ್ಕೆಜೋಳ ಯಥಾವತ್ತಾಗಿ ನಮ್ಗೆ ಇಳುವರಿ ಚೆನ್ನಾಗಿ ಬಂದಿದೆ, ತುಂಬಾ ಉತ್ಕೃಷ್ಟವಾಗಿದೆ. ನಮ್ಮ ನಮ್ಮೂರಿನ ಅಕ್ಕಪಕ್ಕದ ಎಲ್ಲ ಒಂದು ಭೂಮಿನೂ ಕೂಡ ಬೆಳೆಗಳು ಕೂಡ ನಾಶವಾಗಿದ್ದಾವೆ. ಜೊತೆಗೆ ಆ, ಒಂದು ಭೂಮಿಯಲ್ಲಿ ಸತ್ವವನ್ನು ಕಳೆದುಕೊಂಡಿದ್ದಾವೆ. ನಮ್ಮ ಭೂಮಿಯಲ್ಲಿ ನಿರಂತರವಾಗಿ ನಾನು ಸಾವಯವ ಗೊಬ್ಬರವನ್ನು ಹಾಕ್ತಾ ಇರೋದ್ರಿಂದ ಭೂಸತ್ವವನ್ನು ನಾನು ಉಳಿಸ್ಕೊಂಡು ಕಾಪಾಡ್ಕೊಂಡಿದೆ, ಭೂಮಿಯಲ್ಲಿ ಶಕ್ತಿಯನ್ನು ಕಾಪಾಡ್ಕೊಂಡಿದೆ ಅಂತಕ್ಕಂಥದ್ದನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka. W NABARD T D F project tribal development ಫಂಡಲ್ಲಿ ಚಿತ್ರದುರ್ಗ ತಾಲೂಕಿನ ಗೋನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಲ್ಲೇನಹಳ್ಳಿ ಟಿ ಡಿ ಎಫ್ ಅಂತಕ್ಕಂಥ ಒಂದು ಯೋಜನೆಗೆ ನಮ್ಮ NABARD D D M district development manager Kavitha ಮೇಡಮ್ರವರು ನನಗೆ ಈ ಒಂದು ಹೆಚ್ಚಿನದಾಗಿ ಆ ಒಂದು ಪ ಕಾರ್ಯಕ್ರಮದಲ್ಲಿ ಆಸಕ್ತಿಯನ್ನು ತೋರಿ ಈ ಕೆಲಸವನ್ನು ನೀವು ಮಾಡಿ ಅಂತ ನನಗೆ ವಹಿಸಿದರು. ಹಾಗಾಗಿ ನಾನು ಆ ಒಂದು ಕಾರ್ಯದಲ್ಲಿ ನಿರತವಾಗಿದ್ದು, ಸುಮಾರು ಆ ಯೋಜನೆಯಲ್ಲಿ ಏನು ಒಂದು ಮರ ಚಟುವಟಿಕೆ ಆಧಾರಿತವಾಗಿರೋದ್ರಿಂದ ಆ ಒಂದು ಮಾವು ಮತ್ತು ಗೋಡಂಬಿ ಬೆಳೆಗಳಿಗೆ ನಾನು ಸಾವಯವ ಕೃಷಿಯನ್ನೇ ಅವಲಂಬಿಸಿ ಅದರ ಜೊತೆಗೇನೆ ಕೆಲಸವನ್ನು ಮಾಡುತ್ತಾ ಸುಮಾರು ಈ ಒಂದು ಚಟುವಟಿಕೆಯಲ್ಲಿ ನನಗೆ ದೇವರ ದೇವರಾಜ ರೆಡ್ಡಿ ಅಂತರ್ಜಲ ತಜ್ಞರು ಇವರ ಒಂದು ಮಾರ್ಗದರ್ಶನ ಆದರ್ಶ ತತ್ವಗಳನ್ನು ನಾನು ಪಾಲನೆ ಮಾಡಿಕೊಂಡು ಈ ಒಂದು ಆ, ಕೃಷಿಯಲ್ಲಿ ನಿರಂತರವಾಗಿ ತೊಡಗಿದ್ದೀನಿ. ಈಗಿರ್ತಕ್ಕಂಥದ್ದು ನಾನು ಅಡಿಕೆ ತೋಟದಲ್ಲಿ, ನಾನು ನಮ್ಮದೇ ಆದಂತಕ್ಕಂಥ ತೋಟದಲ್ಲಿ, ಇದು ಆರು ವರ್ಷದ ತೋಟ, ನಾನು ಸಂಪೂರ್ಣ ಸಾವಯವ ಗೊಬ್ಬರದಲ್ಲೇ ತೊಡಗಿಸಿಕೊಂಡು ಸಾವಯವ ಗೊಬ್ಬರವನ್ನೇ ನೀಡಿ ಇದಕ್ಕೆ ನಾನು ಬೆಳೆ ಬೆಳೆಯನ್ನು ಬೆಳೀತಾ ಇದ್ದೀನಿ. ಇದಕ್ಕೆ ನಮ್ಮ ನೇರ ಕಾಲೋನಿ ಗ್ರಾಮದ ಪ್ರತಿಯೊಂದು ಸ್ಥಳದ ಒಂದು ಇದ್ರ ಬಗ್ಗೆ ನಾನು ನಿಮಗೆ ಚಿತ್ರೀಕರಣವನ್ನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ಇದರಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳಲಿಕ್ಕೆ ಯಾವಾಗ ಬೇಕಾದರೂ ನೀವು ಸದಾ ನನ್ನ ಕೇಳ್ಬೋದು. ಅಂದರೆ ಬೆಳಗಿನ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಏಳು ಗಂಟೆ ಒಳಗಾಗಿ ಕೇಳ್ಬೋದು. ನನ್ನ ಫೋನ್ ಸಂಖ್ಯೆ nine seven four zero double one four two four six. So ಎಲ್ಲರೂ ಕೂಡ ಈ ಒಂದು ವಿಡಿಯೋವನ್ನು ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.